ಸಿ ವಿ ರುದ್ರಾರಾಧ್ಯರಿಗೆ ಅಭಿನಂದನಾ ಗ್ರಂಥ ಸಮರ್ಪಣೆ ಕಾರ್ಯಕ್ರಮ ಜುಲೈ ಇಪ್ಪತ್ತೊಂದರಂದು ನಡೆಯಲಿದೆ. ಶ್ರೀ ಶಿವಗಂಗಾ ಯೋಗ ಕೇಂದ್ರದವರು ಈ ಮಾಹಿತಿಯನ್ನ shivamogga ದ ಪ್ರೆಸ್ ಟ್ರಸ್ಟ್ನಲ್ಲಿ ಮಾಧ್ಯಮಗಳಿಗೆ ನೀಡಿದರು. ಶಿವಯೋಗ ಅಭಿನಂದನಾ ಗ್ರಂಥವನ್ನ ಯೋಗಾಚಾರ್ಯರಿಗೆ ಸಮರ್ಪಣೆಯನ್ನ ಆ ದಿನ ಮಾಡಲಾಗುತ್ತೆ ಎಂದು ತಿಳಿಸಿದರು.
ಗುರುಪೂರ್ಣಿಮೆಯಂದು ನಮ್ಮ ಯೋಗಾಚಾರ್ಯರ ಡಾಕ್ಟರ್ ಸಿ ವಿ ರುದ್ರಾರಾಧ್ಯರ ಅಭಿಗನ್ ಅಭಿನಂದನಾ ಗ್ರಂಥವನ್ನು ಇಪ್ಪತ್ತೊಂದನೇ ತಾರೀಕು ಸಂಜೆ ನಾಲ್ಕೂವರೆ ಗಂಟೆಗೆ ಸನ್ಮಾನ್ಯ yadiyurappa ನವರು ಈ ಈ ಗ್ರಂಥವನ್ನು ಬಿಡುಗಡೆ ಮಾಡ್ತಾಯಿದ್ದಾರೆ. ಹಿಂದೆ ಸಾವಿರದ ಒಂಬೈನೂರ ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ರುದ್ರಾರಾಧ್ಯರು ಬ shivamogga ಕ್ಕೆ ಬಂದು ನಿವೃತ್ತಿ ಜೀವನ ಮಾಡಲಿಕ್ಕೆ ಬಂದರು. ಆಗ ನಾವು ನಮ್ಮನ್ನೆಲ್ಲ ಭೇಟಿಯಾದರು, ನನ್ನನ್ನು ಜಗದೀಶು, ಓಂಕಾರು, ಆಮೇಲೆ ಈ ಥರದ್ದೆಲ್ಲ ಸ್ನೇಹಿತರಿಗೆಲ್ಲ ಭೇಟಿ ಮಾಡಿ ಇಲ್ಲೊಂದು ಯೋಗ ಕೇಂದ್ರ ಮಾಡಬೇಕು ಅಂತ ಒಂದು ಒಂದು ಆಲೋಚನೆ ಬಂತು. ಏಕೆಂದರೆ ಆವಾಗ ತಾನೇ ಯೋಗ ಈ ದೇಶಕ್ಕೆ ಬೇಕು, ಯೋಗ ಆರೋಗ್ಯ ಒಳ್ಳೇದು ಮಾಡುತ್ತೆ, ಎಲ್ಲರಿಗೂ ಅನಾರೋಗ್ಯದಿಂದ ನಿವೃತ್ತಿ ಆಗಬೇಕು, ವೃತ್ತಿ ಆಗಬೇಕು ಅಂದರೆ ಯೋಗ ಕಲಿಬೇಕು ಅನ್ನೋದೊಂದು ಕಾನ್ಸೆಪ್ಟು ದೇಶದಲ್ಲೆಲ್ಲ ಹರಡ್ತಾ ಇತ್ತು. ಆ ಟೈಮಲ್ಲಿ ಸರಿಯಾದ ಟೈಮಲ್ಲಿ ನಮ್ಮ ರುದ್ರಾರಾಧ್ಯರು shivamogga ದಲ್ಲೇ ನೆಲೆ ಮಾಡಿ ಇಲ್ಲೇ ನನ್ನ ನಿವೃತ್ತಿ ಜೀವನ ಕಳಿಬೇಕು ಅಂತ ಬಂದಿದ್ದರು. ಅವರಿಗೂ ಒಂದು ಕಾನ್ಸೆಪ್ಟ್ ಇತ್ತು. shivamogga ತುಂಬ ಈ ಯೋಗನ ಪರಿಸರ ಮ ಎಲ್ಲರಿಗೂ ಮನೆ ಮನೆಗೂ ತಿಳಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಒಂದು ಯೋಗ ಕೇಂದ್ರ ಟ್ರಸ್ಟನ್ನು ಎರಡು ಸಾವಿರದ ಏಳರಲ್ಲಿ ನಾವು ಮಾಡಿದ್ವಿ.
ಯೋಗಾಭ್ಯಾಸದಲ್ಲಿ ಪರಿಣಿತ ಪರಿಣಿತ ಎಕ್ಸ್ಪರ್ಟ್ಸ್ನಿಂದ ಲೇಖನಗಳನ್ನು ಬರೆಸಿ ಅದು ಒಂದು ಆಕರ ಗ್ರಂಥವಾಗಿ ಉಪಯೋಗ ಆಗಬೇಕು. ನಾಳೆ ಯಾರೇ ನೋಡಿದರೂ ಕೂಡ ಒಬ್ಬ ಅಭ್ಯಾಸಕ್ಕೆ ಅನುಕೂಲ ಆಗಬೇಕು ಅಂತ.
shivamogga ದಲ್ಲಿ ಹಲವಾರು ಬಡಾವಣೆಗಳಲ್ಲಿ ಈಗಾಗಲೇ ಹೇಳಿದ್ದಾರೆ. ಈ ಅವರಿಗೆ ನಾವು ಒಂದು ಗೌರವವನ್ನು ಸೂಚಿಸಲಿಕ್ಕೆ ಈ ಅಭಿನಂದನಾ ಗ್ರಂಥವನ್ನು ತರ್ತ ತರ್ತಾ ಇದ್ದೀವಿ. ಈ ಗ್ರಂಥ ಬರೀ ಗುರುಗಳ ಜೀವನದಲ್ಲಿ ಪ್ರಮುಖ ಘಟ್ಟಗಳನ್ನಷ್ಟೇ ಅಲ್ಲ, ಯೋಗದ ಬಗ್ಗೆ ಹಲವಾರು ಲೇಖನಗಳಿದೆ. ಅದು ಮುದ್ರಾ ಯೋಗ ಇರ್ಬೋದು, ಪ್ರಾಣಾಯಾಮದಿಂದ ಆಗುವ ಅನುಕೂಲಗಳಿರ್ಬೋದು, ಅಥವಾ ಧ್ಯಾನದಿಂದ ಆಗುವ ಅನುಕೂಲಗಳಾಗಲಿ, ಈ ರೀತಿ ಎಲ್ಲದರ ಬಗ್ಗೆ ಲೇಖನಗಳನ್ನು ಇಲ್ಲಿ ಸಂಗ್ರಹಿಸಿದ್ದೀವಿ. ಅದರ ಜೊತೆಗೆ ಬಹಳ ಮುಖ್ಯ ಅಂದರೆ ಯೋಗ ಮಾಡ್ತಿದಾರಲ್ಲ, ಈಗ ಸುಮಾರು ಇನ್ನೂರ ಎಪ್ಪತ್ತೈದು ಜನ ನಾವು ಯೋಗ ಮಾಡಿದ್ವಿ, ಯಾಕೆ ಯೋಗಕ್ಕೆ ಬಂದ್ವಿ, ಇದರಿಂದ ನಮ್ಮ ತಲೆ.